ಅಗ್ರಹಾರಕ್ಕೆ ಹೋಗಂತ ರಸ್ತೆಯಲ್ಲಿ ಅರ್ಕಾವತಿ ಹೊಳೆ ಪಕ್ಕದಲ್ಲಿ, ಆ ಬ್ರಿಡ್ಜ್ ಪಕ್ಕದಲ್ಲಿ ಕೃಷ್ಣಪ್ಪ ಅಂತಕ್ಕಂಥವ್ರಿಗೆ ಮಾಲೀಕರು ಅವರು ಈ ಜಾಗನ ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಿ ಅಕ್ರಮವಾಗಿ ಪ್ಲಾಸ್ಟಿಕ್, ರಬ್ಬರ್ ಇವನ್ನೆಲ್ಲ ಸ್ಟಾಕ್ ಮಾಡಿ ವ್ಯವಹಾರ ಮಾಡ್ತಾ ಇದ್ದಾರೆ. ಈಗಾಗಲೇ ಎರಡನೇ ಬಾರಿ ಇದಕ್ಕೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು. ನಾವು ಮೊನ್ನೆ ಒಂದ್ಸಾರಿ ಬಂದಾಗ ನಾವು ಈ ವಿಚಾರವಾಗಿ ಚರ್ಚೆ ಮಾಡಿದ್ವಿ, ನಗರಸಭೆ ಕಮಿಷನ್ ಗಮನಕ್ಕೆ ತಂದ್ವಿ, ಅಧ್ಯಕ್ಷರ ಗಮನಕ್ಕೆ ತಂದ್ವಿ, MLA ಅವ್ರ ಗಮನಕ್ಕೆಲ್ಲ ತಂದಿದ್ವಿ. ಈ ಕೂಡಲೇ ಕ್ರಮ ವಹಿಸ್ಬೇಕು, ಇದರಿಂದ ಸಾಕಷ್ಟು ಮಾಲಿನ್ಯ ಆಗ್ತಾ ಇದೆ. ಈ ಏನು ಪ್ಲಾಸ್ಟಿಕ್ ಇದೆ, ಈ ರಬ್ಬರ್ ಇದೆ, ಇವೆಲ್ಲ ಕೊಳೆತು ಮತ್ತೆ ಇದೆಲ್ಲ ಬೇರೆ ಬೇರೆ ಕಸ ಕಡ್ಡಿಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಇದೇ ಮಳೆ ಬಿದ್ದಾಗ ಇದೆಲ್ಲ ಕೊಳೆತು ಮತ್ತೆ ಅರ್ಕಾವತಿ ನದಿಗೆ ಸೇರ್ತದೆ ಅಂತ ಹೇಳಿ ಇದನ್ನ ವಿರೋಧ ಮಾಡಿದ್ವಿ. ಮತ್ತೆ ನಾವು ನಗರಸಭೆ ಕಮಿಷನ್ ಗಮನಕ್ಕೆ ತಂದು ಇದೊಂದು ಹೋರಾಟ ಮಾಡಿದ್ವಿ. ಅವರು ಹೇಳಿದ್ರು FIR ಮಾಡ್ತೀವಿ, ಇಲ್ಲಿ ಇದನ್ನ ಖಾಲಿ ಮಾಡಿಸ್ತೀವಿ, ಈ ಕೂಡಲೇ ಇದನ್ನ ತೆರವುಗೊಳಿಸ್ತೀವಿ ಅಂತ ಹೇಳಿ ಹೇಳಿದ್ರು. ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿ ಗಮನಕ್ಕೆ ತಂದಿದ್ವಿ, ಅವರು ಕ್ರಮ ವಹಿಸಿಲ್ಲ. ಈಗ ನೋಡಿ ಬೆಂಕಿ ಬಿದ್ದಿದೆ. ಬೆಂಕಿ ಬಿದ್ದಿದೆ ಅಂದ್ರೆ ಈ ಜಾಗದ ಎಲ್ಲಿ ಯಾರು ಬಾಡಿಗೆ ತಗೊಂಡಿದ್ದಾನೆ ಅವನೇ ಇದನ್ನ ಆ ಅರ್ಕಾವತಿ ನದಿ ದಡಕ್ ತಳ್ಳಿ ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಯಾಕೆಂದ್ರೆ ಕೂಡಲೇ ಬೂದಿ ಆಗ್ಬಿಟ್ಟೆ ಒಳಗೆ ತಳ್ಬಿಡೋಣ ಅಂತ ಹೇಳಿ ಇದೆಲ್ಲ ಒಂದು ಪಕ್ಕ ಒಂದು ಉಪಾಯ ಮಾಡಿ ಪ್ಲಾನ್ ಮಾಡಿ ಮಾಡಿರ್ತಕ್ಕಂಥ ಈ ವಿಚಾರ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಅವ್ರು ಕ್ರಮ ವಹಿಸಿಲ್ಲ. ಇದು ಎರಡನೇ ಬಾರಿಗೆ ಬೆಂಕಿ ಬಿದ್ದಿದೆ. ಕಳೆದ ಬಾರಿ ಫೈರ್ ಸ್ಟೇಷನ್ ಬಂದು ನೈಟ್ ರಾತ್ರಿ ಎಲ್ಲ ಇದನ್ನ ಬೆಂಕಿ ಆರಿಸಿದ್ದಾರೆ. ಇವತ್ತು ಬೆಂಕಿ ಬಿದ್ದಿದೆ. ಸುಮಾರು ಒಂದು 4:30-5 ಗಂಟೆ ಸಮಯದಲ್ಲಿ ಬೆಂಕಿ ಬಿದ್ದಿದೆ. ನಾವು ಒಂದು 5:45ರಿಂದ 6 ಗಂಟೆ ಸಂದರ್ಭದಲ್ಲಿ ಇಲ್ಲಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ ಗಮನಕ್ಕೆ ಬಂತು. ನಾವು ಕೂಡಲೇ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ, ನಗರಸಭೆ ಕಮಿಷನರ್ಗೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗೆ, ಮತ್ತೆ ಸ್ಥಳೀಯ ಶಾಸಕರಿಗೆ, ಪೊಲೀಸ್ ಇಲಾಖೆ ಎಲ್ಲರೂ ಗಮನಕ್ಕೆ ತಂದಿದ್ವಿ. ಈ ಕೂಡಲೇ ಕ್ರಮ ವಹಿಸಿ ಅಂತ ಹೇಳಿದ್ವಿ. ಈಗಾಗಲೇ ಆ ಫೈರ್ ಸ್ಟೇಷನ್ ಅವ್ರು ಬಂದಿದ್ರು. ಒಂದು ಟ್ಯಾಂಕು ನೀರಿತ್ತಂತೆ, ಅದನ್ನ ಆರಿಸಿದ್ದಾರೆ. ಇದು ರಬ್ಬರು ಬೇಗ ಆರೋದಿಲ್ಲ, ಆರಿಲ್ಲ. ಅದು ನೀರಿನ ಕೊರತೆಯಿಂದ ಮತ್ತೆ ನೀರ್ ತರ್ಲಿಕ್ಕೆ ಹೋಗಿದ್ದಾರೆ. ವಾಟರ್ ಬೋರ್ಡ್ ಫೋನ್ ಮಾಡಿದ್ವಿ, ಅವರು ನೀರ್ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಈ ಬೆಂಕಿ ಕೂಡಲೇ ನಂದಿಸ್ತಾ ಇಲ್ಲ. ಈ ಒಂದು ಹೊಗೆ ಏನಿದೆ ದಟ್ಟವಾಗಿ ಹರಡಿರೋದ್ರಿಂದ ರಾಮನಗರದ ಅರ್ಧ ಭಾಗಕ್ಕೆ ಈ ಹೊಗೆ ಆವರಿಸ್ಕೊಂಡಿದೆ. ಇದರಿಂದ ಜನಗಳ ಆರೋಗ್ಯಕ್ಕೆ ಹಾನಿಕರ. ಆದ್ರಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಕ್ರಮ ತಗೋಬೇಕು, ಈ ಜಾಗನ ಖಾಲಿ ಮಾಡಿಸ್ಬೇಕು. ಕೂಡಲೇ ಜಾಗದ ಮಾಲೀಕರು ಮತ್ತೆ ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾನೆ, ಈ ಒಂದು ಎಲ್ಲ ಸ್ಟಾಕ್ ಮಾಡಿದಾನೆ, ಅವನ ವಿರುದ್ಧ FIR ಆಗ್ಬೇಕು. ಈ ಕೂಡಲೇ ಆ ಕ್ರಮ ಆಗ್ಬೇಕು. ಇಲ್ಲಿ ಆಗ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ಯಾರು ಬಂದು ಭೇಟಿ ಕೊಟ್ಟಿಲ್ಲ. ನಗರಸಭೆ ಕಮಿಷನರ್ ಬರೇ ಫೋನ್ ದೂರವಾಣಿಲೇ ಮಾತಾಡ್ತಾ ಇದ್ದಾರೆ. ಪೊಲ್ಯೂಷನ್ ಬೋರ್ಡ್ ಅವರು ಕೂಡ ದೂರವಾಣಿಲಿ ಮಾತಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದಾಗ ಈ ಕೂಡಲೇ ಸಿಬ್ಬಂದಿನ ಕಳಿಸಿದ್ದಾರೆ, ಅವ್ರು ಕ್ರಮ ವಹಿಸಿದ್ದಾರೆ. ನಾವು ಫೈರ್ ಸ್ಟೇಷನ್ ಫೋನ್ ಮಾಡಿದ್ವಿ, ಈಗಾಗಲೇ ಬಂದು ಅವ್ರು ಬೆಂಕಿ ನಿಲ್ಸಂತ ಕೆಲಸ ಮಾಡ್ತಾ ಇದ್ದಾರೆ. ನೀರಿನ ಅಭಾವ ಆಗಿದೆ, ಮತ್ತೆ ನೀರ್ ತರ್ಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಒಂದು ಸಾರಿ ಹಾಗೆ ಆಗಿದೆ, ಇಡೀ ರಾತ್ರಿ ಎಲ್ಲ ಉರಿದಿದೆ. ಇದು ಮತ್ತೆ ಇಡೀ ರಾತ್ರಿ ಉರಿಬೋದು. ಈಗ ಫೈರ್ನವರು ಆರಿಸ್ಲಿಕ್ಕೆ ಪ್ರಯತ್ನ ಮಾಡ್ತದೆ. ದೊಡ್ಡ ಮಟ್ಟದ ಹೊಗೆ ಆಗಿದೆ, ದೊಡ್ಡ ಮಟ್ಟದ ಬೆಂಕಿ ಬಿದ್ದಿದೆ. ಈಗಾಗಲೇ 7 ತೆಂಗಿನ ಮರಗಳು ನಾಶವಾಗಿದ್ದಾವೆ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಕ್ರಮ ವಹಿಸ್ಬೇಕು. ಮಾನ್ಯ ಶಾಸಕರಿಗೂ ನಾವು ಒತ್ತಾಯ ಮಾಡ್ತಾ ಇದೀವಿ, ಈ ಕೂಡಲೇ ಇದನ್ನು ಕ್ರಮ ವಹಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೀವು ಆದೇಶ ಮಾಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.